ಏನ್ರಿ ಅದು?
ನಮ್ಮ ಕಾಕ ಸಿಟ್ಟು ಮಾಡ್ಕೊಳಕತ್ತಿದ್ದ. ಅದಾನ ಎದ್ದು ಹೋದನ.
ಹೌದು ಹೌದು, ಎದ್ದು ಹೋಗ್ಯಾರ.
ಅದಾನ ಅದಾನ.
ಅದಾನ್.
ಏನ್ ಹೇಳಕತ್ತಿದ್ದ?
ಏನ್ ಹೇಳಾಕತ್ತಿದ್ರಿಪ್ಪ?
ಏ ತಂಗಿ, ನಿನಗ ಟೈಮ್ ಎಟ್ಟು ಕೊಟ್ಟಿನಿ ಅಂದವ ಕಾಕ.
ತಂಗಿ, ಟೈಮ್ 8 ಗಂಟೆಗೆ ಕೊಟ್ಟಿವಿ, ನೀವ್ 8 ಗಂಟೆಗೆ ಬಂದಿರಿ, ಏನ್ ಆತಿರ?
ಹೌದಿಲ್ಲ? ಅಲ್ಲ, ಕಾಕ ಕೇಳೋದು ಬರೋಬರಿ ಅದ.
ಬರಬ್ರಿ ಅದ.
ಕಾಕ ಕೊಟ್ಟಿರ್ತಕ್ಕಂಥ ಟೈಮಕ್ಕ ನಮಗ ಬರಕ್ಕಾಗಿಲ್ಲ.
ಆಗಿಲ್ಲ.
ಯಾಕ ಅನಾನುಕೂಲ ಆಗ್ಯದ.
ಹೌದು.
ನಾವೇನ ಬರ್ಬೇಕಂತ ಲೇಟ್ ಮಾಡಿ ಬಂದಿಲ್ಲ.
ಹೌದು ಹೌದು.
ಹೌದಿಲ್ಲ?
ಹಾ.
ಇವತ್ತು ಅದಕ್ಕೆ ಮೊದಲು ಬಂದು ವಿನಂತಿ ಕೇಳಿನ.
ಏನ್ ಕೇಳಿರಿಪ್ಪ?
ನಾವು ಲೇಟ್ ಮಾಡಿ ಬಂದೀವಪ್ಪ ಅಂದ್ರ, ಇವತ್ತ ತಾಸು ನಮ್ ಕಡೆ ಲೇಟ್ ಆದ್ರ ಹೊತ್ತು ಮನೆಗೆ ತಾಸು ಹೆಚ್ಚಾಡಿ ಮಂಗಳಾರತಿ ಮಾಡಿ ಹೋಗ್ತಾನೆ.
ಬಂದೀವಪ್ಪ ಅಂದ್ರ ಹೌದು ಹೌದು.
ಯಾಕಂದ್ರ ಕಟ್ಟಕ ಬಾವಿ ಊರು ಬೇರೆ ಅಲ್ಲ, ನಮ್ಮೂರು ಬೇರೆ ಅಲ್ಲ.
ಹಾ ಹಾ. ಹೌದು ಹೌದು.
ಗ್ರಾಮ ನಮ್ಮದ, ದೇವ್ರ ನಮ್ಮದ, ಜಾತ್ರೆ ಚಂದ ಆಗ್ಬೇಕ.
ಬಾತ್ರಿ ಚಂದ ಆಗ್ಬೇಕ್ರಿಪ್ಪ.
ತಮ್ಮ ಒಂದು ಮಾತು ಹೇಳ್ತಾರ ಜ್ಞಾನಿಗಳ.
ಏನ್ರಿಪ್ಪ ಅದು ಮಾತ? ಏನ್ರಿಪ್ಪ?
ಏನ್ ಹೇಳ್ತಾರಂದ್ರ, ಗರ್ ತೋಡ ಮಸೀದ್ ಮಂದಿರ್ ತೋಡ ಲೇಕಿನ್ ಕಿಸಿ ಕಾ ದಿಲ್ ಮತ್ ತೋಡೋ ಖುದಾಕೆ ಮಂದಿರ್ ಹೈ ಅಂದಾರ.
ಏನು? ಹೌದು ಹೌದು. ಕರ್ನಾಟಕ ಹೇ ಕನ್ನಡ ಭೂಮ ಅಂದಾರ್ರಿಪ್ಪ.
ಕಾಕಾಗ ತಿಳಿತನ ಕೈ ಮಾಡಕತ್ತಾರ.
ತಿಳಿತು. ಹೌದ್.
ತಿಳಿದ ತಮ್ಮ.
ಕೈ ಕೈ.
ಯಾಕತ್ ಕೇಳು, ಇದೇ ಮಾತನ್ನ ಯಾಕೆ ಹೇಳ್ಬೇಕಾಗ್ಯದ್ರ, ಒಂದು ಮಠ ಮುರಿದ ನಡೀತದ, ಮನೆ ಮುರಿದ ನಡೀತದ, ಮಸೂತಿ ಮುರಿದ ಭಾವನ ಕರ್ಕೊಂಡು ಬಾಂಬೆಕ್ ಹೋದ್ರು ನಡೀತದ.
ಯಾಕ್ರಿಪ್ಪ? ಯಾಕ? ನಡೀತದ್ರಿಪ್ಪ.
ಹೌದಿಲ್ಲ?
ಹೌದು.
ಯಾಕೆ ಹೇಳು?
ಯಾಕ್ರಿಪ್ಪ?
ಮಠ ಮುರಿತಂದ್ರ ಸಾಧುಗಳು ಒಂದ ಕಟ್ಟತಾರ, ಮತ್ತ ಮನಿ ಮುರಿತಂದ್ರ ಗೌಂಡ್ಯಗಳು ಒಂದ ಕಟ್ಟತಾರ.
ಕಟ್ತಾರ. ಕಟ್ತಾರಲ್ರಿಪ್ಪ.
ಮಸೂತಿ ಮುರಿದು ಒಬ್ಬ ಬಾಬನ ಕರ್ಕೊಂಡ ಬಾಂಬೆಕ್ ಹೋದ್ರ ಹಿಂದ ಊರಾಗ
ಹಾ. ಊರಾಗ ಇನ್ನೊಂದು ಮಠ ಕಟ್ಟಿ ಮತ್ತ.
ರಗಡ ಮಂದಿ ಇರ್ತಾರ ಸಾಯಿಬರು.
ಹೌದು. ಹಾ ಹಾ.
ಹೌದಿಲ್ಲ? ಜೇರ್ಕರ್ತ ಒಂದು ಸಲ, ಒಂದೇ ಒಂದು ಸಲ ಮನಸ್ಸು ಮುರಿತಂದ್ರ ಕಟ್ಟತ್ತೇನ ತಮ್ಮ?
ಜಾರ್ಗರ್ತ. ಒಂದು ಸರ ಬರುತ್ತಂದ್ರ ಕಟ್ಟಕ್ ಬರಲ್ರಿಪ್ಪ.
ಕಟ್ಟಾಕ ಬರಂಗಿಲ್ಲ.
ಹೌದು ಹೌದು.
ಮನಸ್ಸತ್ತಕ್ಕಂಥದ್ದು ಭಗವಂತನ ಮಂದಿರದಂಗ.
ಹೌದಾ?
ಆ ಮನುಷ್ಯಗೆ ನೋವಾಗ್ತಕ್ಕಂಥ ಸೂಕ್ಷ್ಮ ಅವಾಜ್ಯ ಶಬ್ದ ಮಾತಾಡಬಾರ್ದಾಗ್ಯದ.
ಹಾ. ಹೌದು.
ಹೌದಿಲ್ಲ?
ಹೌದು.
ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ಸಭಾ ಹಾಲಿನಂತ ಸಭಾ ಬಹಳ ಚಂದ ಕೂಡ್ಯಾದ.
ಕೊಡಿಯದ.
ಇವತ್ತು ಇನ್ನ ಟೈಮ್ ಹೋಗುದದ.
ಹೋಗೋದದ್ರಿಪ್ಪ.
ಹೌದಿಲ್ಲ?
ಹಾ.
ಮಧ್ಯಾಹ್ನ 2 ಗಂಟೆಗೆ ಚಾಲೂ ಆಗಿ 10 ಗಂಟೆಗೆ ಬಂದ್ ಆಗಬೇಕಾಗಿತ್ತು.
ಹೌದು ಹೌದು.
ಆದ್ರ ಟೈಮ್ ಮೀರಿ ಚಾಲೂ ಆಗ್ಯದಂದ್ರ ಮಂಗಳಾರತಿನೂ ಟೈಮ್ ಮೀರಿ ಆಗತ್ತದ.
ಹಾ.
ನೀವೇನ್ ತಲೆ ಕೆಡಿಸ್ಕೋಬೇಡ್ರಿ.
ಹಾ ಹಾ.
ನಿಮ್ಮ ಮನಸ್ಸಿಗೆ ತೃಪ್ತಿ ಆಗುವಂಗ ಇವತ್ತ ಕಾರ್ಯಕ್ರಮ ಕೊಡುನು ಅಂತಕ್ಕಂಥ ಮಾತನ್ನ ಹೇಳಿ ಇದೊಂದು ನುಡಿ ಹಾಡಿ ಪಾಳಕ್ಕೆ ವಿರಾಮ ಇಟ್ಟು ಬಿಡೋಣ.
ಹೌದು. ಹೇಳಿ. ಹಾಡಿ. ಹೌದಾ?
ಜಗದಾಗ ಮೊಳಳ ಮ್ಯಾಳ ರತ್ನಾಗಿ ಒಳಿತ ಮಾಣಿಕ್ಯ ಧೋಳ. ಕಾಂತನ್ನ ಮಾರ್ಗೇಳಿ ಸೋಮಿತ್ರ ಕೆಳದ ಮಾಯದ ಮಗಳ. ತಾನ ಸಹಿತ ಹುರಿದಂಗ ಹುರ್ಕೊಳ್ಳವ್ರಿಗೆ ಮುರಿದಂಗ ಮುಳ್ಳ. ಸೋಮಿತ್ರಾನ ಸಹಿತ ಹುರಿದಂಗ ಹುರ್ಕೊಳ್ಳವ್ರಿಗೆ ಮುರಿದಂಗ ನನ್ನ ನೀ ನನ್ನ ನೀ ನನ್ನ ಪಾತರಗಿತ್ತಿ ನಿನ್ನ ಹ್ಯಾಂಗ ನೆನಪರಲಿ, ನೀ ನನ್ನ ಪಾತರಗಿತ್ತಿ ನಿನ್ನ ಹ್ಯಾಂಗ ನೆನಪರಲಿ. ಮನದಾಗ ಮನಿ ಮಾಡಿ ಕುಂತಿ ಮರಿಲಾಕ ಹೊಸದಲ್ಲ ಪ್ರೀತಿ, ಮನದಾಗ ಮನಿ ಮಾಡಿ ಕುಂತಿ ಮರಿಲಾಕ ಹೊಸದಲ್ಲ ಪ್ರೀತಿ. ನೀ ನನ್ನ ನೀ ನನ್ನ ಪಾತರಗಿತ್ತಿ ಯಾಕ ನೆನಪರಲಿ, ನೀ ನನ್ನ ಪಾತರಗಿತ್ತಿ
ನಿನ್ನ ಹ್ಯಾಂಗ ನೆನಪರಲಿ.
ಯಾರಿಗೆ ಯಾರಿಲ್ಲ ತಿಳಿಯೋ ಸರದಾರ, ನೀರ ಮೇಲಿನ ಗುರಳಿ ನಿನ್ನ ಶರೀರ.
ಹೌದವ್ವ.
ಯಾರಿಗೆ ಯಾರಿಲ್ಲ ತಿಳಿಯೋ ಸರದಾರ, ನೀರ ಮೇಲಿನ ಗುರಳಿ ನಿನ್ನ ಶರೀರ.
ಕರೆಯವ್ವ.
ಊರಿಗೆ ಹೋಗುವಾಗ ಯಾರು ಬರ್ತಾರ, ಊರಿಗೆ ಹೋಗುವಾಗ ಯಾರು ಬರ್ತಾರ, ಸಾರಿ ಹೇಳಿದರಿಲ್ಲೋ ನಿನಗ ದರ್ಕಾರ, ಸಾರಿ ಹೇಳಿದರಿಲ್ಲೋ ನಿನಗ ದರ್ಕಾರ.
ಹೌದು.
ಕೊಟ್ಟಿ ಸಂಸಾರ ಬಿಟ್ಟು ನೀ ಬಾರ, ಕೊಟ್ಟಿ ಸಂಸಾರ. ಆ ಕೊಟ್ಟಿ ಸಂಸಾರ ಬಿಟ್ಟು ನೀ ಬಾರ, ಕೊಟ್ಟಿ ಸಂಸಾರ ಬಿಟ್ಟು ನೀ ಬಾರ. ಎಷ್ಟಿದ್ದ
ಹೌದು.
ಎಷ್ಟಿದ್ದರೊಂದು ದಿನ ಹೋಗುದು ನಿರ್ಧಾರ, ಎಷ್ಟಿದ್ದರೊಂದು ದಿನ ಹೋಗುದು ನಿರ್ಧಾರ.
ಬಾರ ಎಟ್ಟಿದ್ದರು ದಿನ ಹೋಗುದು ನಿರ್ಧಾರ, ಎಟ್ಟಿದ್ದರು ದಿನ.
ಹೋಗುದು ನೆರದಾರ, ಹೋಗುದು ನೆರದಾರ, ಹೋಗುದು ನೆರದಾರ.